Welcome back to my YouTube channel. ಎಲ್ಲರಿಗೂ kathakanaja ಸ್ಮಿತಾ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನಾನು ಅರ್ಧಕ್ಕೆ ನಿಲ್ಲಿಸಿದ್ದ ನನ್ನ ನೀನು ಗೆಲ್ಲಲಾರೆ ಕಥೆಯ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ಕತೆ ಇನ್ನೂ ಮರ್ತು ಹೋಗಿಲ್ಲ ತಾನೆ? ಮರ್ತು ಹೋಗಿದ್ರೆ ಮತ್ತೊಮ್ಮೆ ನೆನಪು ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲನ್ನು ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕಥೆಯ ಬಗ್ಗೆ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ನೋಡಬೇಕು ಯಾರ್ಯಾರು ಈ ವಿ ವಿ ಜೋಡಿಯ ಫ್ಯಾನ್ಸ್ ಇದ್ದೀರಾ ಅಂತ ಹೇಳಿ. ಆಗ ನನಗೆ ಸಹ ಖುಷಿ ಆಗ್ತದಲ್ವಾ ಕಮೆಂಟಲ್ಲಿ ನಿಮ್ಮ ಒಂದು ವಿಮರ್ಶೆಗಳನ್ನು ಅಥವಾ ಒಂದೆರಡು ಸಾಲಿನ ಪ್ರೀತಿ ಭರಿತ ಮಾತುಗಳನ್ನು ನೋಡಿದಾಗ. ಹಾಗೆ ಲೈಕ್ ಶೇರ್ ಕೂಡ ಮಾಡಿ. ಕೊನೆಗೂ ಸಾರಿಕಾಳನ್ನು ಮೋಸದಿಂದ ಮದುವೆಯಾಗಿದ್ದನು ತಾರಕ್. ಭಾರವಾದ ಮನಸ್ಸಿನಿಂದಲೇ ಮುದ್ದು ತಂಗಿಯನ್ನ ಗಂಡನ ಮನೆಗೆ ಕಳಿಸಿದ್ದನು ವರುಣ್. ಅವನನ್ನು ಸಂತೈಸಲು ವರ್ಷ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಸುಧೀಂದ್ರ ಸುನೇತ್ರರವರು ಕೂಡ ಹನಿಗಣ್ಣಾದರು. ಎಷ್ಟೇ ಆಗಲಿ ಸಾರಿಕಾ ಮುದ್ದಿನ ಮಗಳಲ್ಲವೇ? ಈ ಕಡೆ ಸಾರಿಕಾ ಸರ್ವಾಲಂಕಾರ ಭೂಷಿತೆಯಾಗಿ ಹಾಲಿನ ಲೋಟವನ್ನು ಹಿಡಿದುಕೊಂಡು ನಾಚಿಕೆಯಿಂದಲೇ ತಾರಕ್ನ ರೂಮೊಳಗೆ ಬಂದಳು. ಅವಳಿಗೆ ಆಶ್ಚರ್ಯವಾಗಿತ್ತು. ತಾರಕ್ ಬೆಡ್ ಮೇಲೆ ಹಾಯಾಗಿ ಮಲಗಿಕೊಂಡು ನೆಮ್ಮದಿಯಿಂದ ಸಿಗರೆಟ್ ಸೇದಿ ಹೊಗೆ ಬಿಡುತ್ತಿದ್ದನು. ಅವಳನ್ನು ಕಂಡ ಕೂಡಲೇ, ಹೋ ಸಾರಿಕಾ ಬಂದ್ಯಾ, ಬಾಬಾ, ಸಾರಿ ನೀನು ಬರೋದನ್ನು ನಾನು ನೋಡಲಿಲ್ಲ ಎಂದವನೇ ಸಿಗರೇಟನ್ನು ನೆಲಕ್ಕೆ ಬಿಸಾಕಿ ಅವಳ ಬಳಿಗೆ ಬಂದನು. ಅವನಿಗೆ ತಕ್ಕ ಪಾಠ ಕಲಿಸ್ಬೇಕು ಅಂತಲೇ ನಾನು ನಿನ್ನನ್ನು ಪ್ರೀತಿ ಮಾಡೋ ಹಾಗೆ ನಾಟಕ ಮಾಡಿ ಮದುವೆ ಆಗಿದ್ದು. ಇನ್ಮುಂದೆ ನಿನ್ನನ್ನು ಮುಂದೆ ಇಟ್ಕೊಂಡೇ ಅವನಿಗೆ ಸರಿಯಾದ ಪಾಠನ ಕಲಿಸ್ತೀನಿ ಕಣೆ. ನಾನು ಇವತ್ತಿಗೆ ಕೂಡ ಮುಂಚೆ ಹೇಗಿದ್ನೋ ಹಾಗೇ ಇದ್ದೀನಿ. ಈ ತಾರಕ್ ಬದಲಾಗೋ ಜಾತಿಯವನಲ್ಲ. ಆದರೆ ನಿನ್ನನ್ನು ಪ್ರೀತಿ ಬಲೆಯಲ್ಲಿ ಬೀಳಿಸೋದಕ್ಕೋಸ್ಕರ ಬದಲಾಗೋ ಥರ ನಾಟಕ ಮಾಡಬೇಕಾಯ್ತು. ಏನು ಮಾಡೋದು ಹೇಳು? ಅವನ ವಿರುದ್ಧ ಸೇಡು ತೀರಿಸಿಕೊಳ್ಳೋದಕ್ಕೆ ಇದ್ದಂತಹ ಒಂದೇ ಒಂದು ಆಯುಧ ಅಂದರೆ ಅದು ನೀನು. ಅದಕ್ಕೆ ನಾನು ಹೀಗೆಲ್ಲ ಮಾಡಲೇಬೇಕಾಗಿತ್ತು. ಹಾಗೆ ಇನ್ನೊಂದು ವಿಷಯ, ಈ ಪ್ರೀತಿ ನಾಟಕದಲ್ಲಿ ನಂದು ಒಂದು ಸ್ವಾರ್ಥ ಇದೆ. ಅದೇನೆಂದರೆ ನನಗೆ ನಿನ್ನ ಪ್ರೀತಿ ಅತ್ತೆ ಅಂದರೆ ನಿನ್ನ ಅಣ್ಣ ವರುಣ್ ಇದ್ದಾನಲ್ಲ, ಅವನ ಹೆಂಡತಿ ನನ್ನ ಪಾರಿವಾಳ ವರ್ಷ ನನಗೆ ಬೇಕು, ಅವಳನ್ನು ಪಡ್ಕೋಬೇಕು. ಅದರ ಜೊತೆಗೆ ಆ ವರುಣ್ ಮೇಲೆ ಸೇಡನ್ನು ಕೂಡ ತೀರಿಸ್ಕೋಬೇಕು. ಅದಕ್ಕೆಲ್ಲ ಸರಿಯಾದ ದಾಳ ಅಂದರೆ ನೀನೇ ಅಂತ ಗೊತ್ತಾಯಿತು. ಅದಕ್ಕೇನೆ ನಿನ್ನನ್ನು ಲವ್ ಮಾಡೋ ಥರ ನಾಟಕ ಮಾಡಿ ಮದುವೆನೂ ಆದೆ. ನಿಜವಾಗ್ಲೂ ನಾನು ಬದಲಾಗಿದ್ದೀನಿ ಅಂತ ಹೇಳಿ ನಿನ್ನನ್ನು ಮತ್ತೆ ನಿನ್ನ ಅಣ್ಣನ ಅತ್ತಿಗೆನ ನಂಬಿಸಿದೆ. ಅವರು ನಂಬಿದ್ರು. ನನ್ನ ಕೆಲಸ ನಾನು ಅಂದ್ಕೊಂಡ ಹಾಗೇನೆ ಸಲೀಸಾಗಾಯಿತು. ಇದು ಬರೀ ಟ್ರೈಲರ್, ಪಿಕ್ಚರ್ ಇನ್ನೂ ಬಾಕಿ ಇದೆ. ನನ್ನನ್ನು ಪ್ರೀತಿಸಿ ಮದುವೆ ಆಗಿ ನನ್ನ ಜೊತೆ ಖುಷಿಯಾಗಿ ಜೀವನ ಮಾಡಬಹುದು ಅಂತ ಹೇಳಿ ಏನಾದರೂ ನಿನ್ನ ತಲೆಯಲ್ಲಿದ್ದರೆ ಅದನ್ನು ಈಗಲೇ ತೆಗೆದು ಹಾಕಿಬಿಡು. ಯಾಕೆಂದರೆ ಇನ್ಮೇಲಿಂದ ನಿನ್ನ ಜೀವನದಲ್ಲಿ ಖುಷಿ ಅನ್ನೋ ಪದಕ್ಕೆ ಜಾಗನೇ ಇರಲ್ಲ. ಪ್ರತಿದಿನ ನೀನು ಕಣ್ಣೀರಲ್ಲೇ ಕೈ ತೊಳಿತಾ ಇರಬೇಕಾಗುತ್ತೆ.
I agree, ಇದರಲ್ಲಿ ನಿಂದೇನು ತಪ್ಪಿಲ್ಲ. ಆದರೆ ಏನು ಮಾಡೋದು ಹೇಳು, ನಿನ್ನ ಅಣ್ಣ ತಪ್ಪು ಮಾಡಿದ್ದಾನಲ್ಲ, ಅದಕ್ಕೆ ಅವನಿಗೆ ಸರಿಯಾದ ಶಿಕ್ಷೆ ಆಗಬೇಕಲ್ಲ, ಅದಕ್ಕೋಸ್ಕರ ನಿನಗೆ ಈ ಶಿಕ್ಷೆ. ಬೇಜಾರು ಮಾಡ್ಕೋಬೇಡ ಆಯಿತಾ, ಒಂದು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊ, ಆಮೇಲೆ ನನ್ನ ಪಾರಿವಾಳ ನನ್ನ ಕೈಗೆ ಸಿಗ್ತಾಳೆ, ಅವಳು ಸಿಕ್ಕಿದ ನೆಕ್ಸ್ಟ್ ದಿನಾನೇ ನಿನಗೆ ನನ್ನಿಂದ ಬಿಡುಗಡೆ ಎಂದು ಹೇಳಿ ಕಹಗಹಿಸಿ ನಕ್ಕನು ತಾರಕ್. ಅವನ ಮಾತನ್ನು ಕೇಳಿ ಆಕಾಶವೇ ತಲೆ ಮೇಲೆ ಬಿದ್ದ ಹಾಗಾಗಿತ್ತು ಸಾರಿಕಳಿಗೆ. ಸತ್ಯವನ್ನು ಜೀರ್ಣಿಸಿಕೊಳ್ಳಲು ಅವಳಿಂದ ಸಾಧ್ಯವಾಗಲಿಲ್ಲ. ಅವಳು ಒಪ್ಪಿಗೆ ಇಲ್ಲದೆ ಅವಳ ಕಣ್ಣಿಂದ ಕಣ್ಣೀರು ಜಾರಿ ಬೀಳುತ್ತಿತ್ತು. ಸ್ವಲ್ಪ ಹೊತ್ತಿನ ನಂತರ ಹೇಗೋ ಸುಧಾರಿಸಿಕೊಂಡು ತಾರಕ್ನ ಕೊರಳ ಪಟ್ಟಿಗೆ ಕೈ ಹಾಕಿದವಳು, you beast, you bastard, you cheat, ಅಯ್ಯೋ ಪಾಪಿ, ಯಾಕೋ ನನ್ನ ಜೀವನನ ಹಾಳು ಮಾಡಿದೆ? ನಾನೇನು ಅನ್ಯಾಯ ಮಾಡಿದ್ದೆ ನಿನಗೆ? ನಾನು ಏನಂತ ತಪ್ಪು ಮಾಡಿದೆ ಅಂತ ಹೇಳಿ ನನಗೆ ಈ ಶಿಕ್ಷೆ? ಯಾರೋ ಮಾಡಿದ ತಪ್ಪಿಗೆ ನನಗೆ ಯಾಕೋ ಇಂಥ ಶಿಕ್ಷೆ? ಬದಲಾಗಿರೋ ಥರ ನಾಟಕ ಮಾಡಿ ನನ್ನನ್ನು ಪ್ರೀತಿ ಬಲೆಗೆ ಬೀಳಿಸ್ಕೊಂಡು ನನ್ನ ಜೀವನನ ನಾಶ ಮಾಡಿಬಿಟ್ಟೆ ಅಲ್ಲೋ ಪಾಪಿ. ದೇವರು ನಿನ್ನನ್ನು ಸುಮ್ಮನೆ ಬಿಡಲ್ಲ ಕಣೋ, ನಿಜವಾಗ್ಲೂ ನೀನು ಉದ್ಧಾರ ಆಗಲ್ಲ. ನನ್ನ ಜೀವನದ ಜೊತೆ ಆಟ ಆಡೋದಕ್ಕೆ ಹೇಗಾದರೂ ಮನಸ್ಸು ಬಂತು ನಿನಗೆ? ಅಯ್ಯೋ ದೇವ್ರೆ, ಎಂಥ ದಡ್ಡಿ ನಾನು, ನನ್ನ ಬುದ್ಧಿಗೇನಾಗಿತ್ತು? ಅಣ್ಣ ಅದಕ್ಕೆ ಸಾವಿರ ಸಲ ನನಗೆ ಬುದ್ಧಿ ಹೇಳಿದರು, ಅವನು ಸರಿ ಇಲ್ಲ, ಅವನ ಸಾಹಸ ಬೇಡ ಅಂತ. ಆದರೂ ನಾನು ನಿನ್ನ ಪ್ರೀತಿಗೆ ಬೆಲೆ ಕೊಟ್ಟು ಅವ್ರು ಯಾರ ಮಾತನ್ನು ಕೂಡ ಕೇಳಲೇ ಇಲ್ಲ. ಅವರ ಮಾತನ್ನು ಕೇಳದೆ ನಿನ್ನಂಥ ಪಾಪಿ ಮಾತನ್ನು ನಂಬಿದ್ದಕ್ಕೆ ನನಗೆ ದೇವರು ಸರಿಯಾದ ಶಿಕ್ಷೆನೇ ಕೊಟ್ಟ. ನಿನ್ನ ಮಾತನ್ನು ನಂಬಿ ನಾನು ಮೋಸ ಹೋದೆ. ನನ್ನ ಜೀವನನ ನನ್ನ ಕೈಯಾರೆ ನಾನೇ ಹಾಳು ಮಾಡಿಕೊಂಡೆ. ಒಬ್ಬರು ಎಜುಕೇಟೆಡ್ ಆಗಿ ಇಷ್ಟು ಬೇಗ ಈ ಮದುವೆನೂ ನಂಗೆ ಬೇಕಾಗಿರಲಿಲ್ಲ. ನನ್ನ ಜೀವನ ಹೇಗೋ ಹಾಳಾಗಿ ಹೋಯಿತು, ನಾನೇ ಹಾಳು ಮಾಡಿಕೊಂಡೆ. ಆದರೆ ದೇವರಂತ ನನ್ನ ಅತ್ತಿಗೆ ಜೀವನನ ಹಾಳು ಮಾಡೋದಕ್ಕೆ ನಾನು ನಿನಗೆ ಅವಕಾಶ ಮಾಡಿಕೊಡಲ್ಲ. ನನ್ನ ಜೀವನದ ಜೊತೆ ಪ್ರೀತಿ ಚೆಲ್ಲಾಟ ಆಡಿ ಈಗ ನನ್ನ ಅತ್ತಿಗೆ ಮೇಲೆ ಕಣ್ಣು ಹಾಕ್ತೀಯಾ? ಅವರ ಜೀವನನ ಹಾಳು ಮಾಡೋದಕ್ಕೆ ನೋಡ್ತೀಯಾ? ನಾಚಿಕೆ ಆಗಲ್ವೇನು ನಿಂಗೆ ಈ ಥರ ಹೇಳೋದಕ್ಕೆ? ಒಂದು ಮದುವೆ ಆಗಿರೋ ಹುಡುಗಿ ಮೇಲೆ ಕೆಟ್ಟ ದೃಷ್ಟಿ ಹಾಕ್ತೀಯಲ್ಲ, ಅಸಹ್ಯ ಅನ್ನಿಸಲ್ಲ? ನೀಚ, ದುಷ್ಟ, ನಿನ್ನ ಮುಖನ ನೋಡೋದಕ್ಕೆ ನನಗೆ ಅಸಹ್ಯ ಆಗ್ತಿದೆ. ನನ್ನ ಅಪ್ಪ ಅಮ್ಮ, ನನ್ನ ಅಣ್ಣ, ನನ್ನ ಅತ್ತೆ, ನನ್ನ ಫ್ರೆಂಡ್ಸ್ ಅವರೆಲ್ಲ ಅಷ್ಟು ಬುದ್ಧಿ ಮಾತು ಹೇಳಿದರೂ ಕೂಡ ಛೇ, ನಾನು ಅವ್ರ ಮಾತು ಕೇಳಲಿಲ್ಲ. ಬಹುಶಃ ಅವರ ಮಾತನ್ನು ನಾನು ಕೇಳ್ತಾ ಇರ್ತಿದ್ರೆ ನನಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ. ನಾನು ಈ ವಿಷಯದಲ್ಲಿ ದುಡುಕಿ ತಪ್ಪು ಮಾಡಿಬಿಟ್ಟೆ. ನಿನ್ನ ಬಣ್ಣ ಬಣ್ಣದ ಮಾತಿಗೆ ನಾನು ಮರಳಾಗಿ ಬಿಟ್ಟೆ. ನೀನು ಬಣ್ಣ ಬದಲಾಯಿಸೋ ಊಸರವಳ್ಳಿ ಅಂತ ನಂಗೆ ಗೊತ್ತಿರಲಿಲ್ಲ. ಹಸು ಮುಖವಾದ ಹಾಕ್ಕೊಂಡು ನನ್ನ ಜೀವನನ ಬಡ್ದು ಬಾಯಿಗೆ ಹಾಕ್ಕೊಂಡು ಬಿಟ್ಟಿಯಲ್ಲೋ ಪಾಪಿ, ಯಾಕೋ ಹೀಗೆ ಮಾಡಿದೆ, ಯಾಕೆ ಹಾಳು ಮಾಡಿದೆ?
ಒಂದು ಅಮಾಯಕ ಹೆಣ್ಣಿನ ಜೀವನನ ಹಾಳು ಮಾಡೋದಕ್ಕೆ ನಿಂಗೆ ಹೇಗೋ ಮನಸ್ಸು ಬಂತು ಎಂದು ಹೇಳಿ ಅವನ ಕೆನ್ನೆಗೆ ಬಾರಿಸಿದಳು. ಅವಳು ಕಪಾಳಕ್ಕೆ ಹೊಡೆದಿದ್ದರಿಂದ ಕ್ರೋಧಿತನಾದ ತಾರಕ್ ಅವಳ ಕೆನ್ನೆಗೆ ಪಟಾರೆಂದು ಬಲವಾಗಿ ಹೊಡೆದಿದ್ದ. ಅವನ ಏಟು ಬಿದ್ದಿದ್ದೇ ತಡ ನೋವಿನಿಂದ ಅಮ್ಮ ಎಂದು ಕಿರಿಚಿ ಕೆಳಗೆ ಬಿದ್ದಿದ್ದಳು ಸಾರಿಕಾ. ತಕ್ಷಣ ಅವಳ ಮುಡಿಗೆ ಕೈ ಹಾಕಿದವನೇ ಅವಳನ್ನ ಮೇಲಕ್ಕೆ ಎಬ್ಬಿಸಿ, ಏನೇ ಬೊಗಳ್ದೆ ನೀನು? ನಿನ್ನ ಅತ್ತಿಗೆ ವಿಷಯಕ್ಕೆ ಹೋದರೆ ನನ್ನ ಪರಿಣಾಮ ನೆಟ್ಟಗಿರಲ್ಲ ಅಂತನಾ? ಕೇಳೆ, ಸರಿಯಾಗಿ ಕೇಳಿಸ್ಕೊ, ಇವತ್ತಿಂದ ನನ್ನ ಪರಿಣಾಮ ಅಲ್ಲ ನಿನ್ನ ಪರಿಣಾಮನ ನೆಟ್ಟಗೆ ಮಾಡ್ತೀನಿ. ನನ್ನ ಮುಂದೆ ಬಾಲ ಬಿಚ್ಚೋದಕ್ಕೆ ಬರಬೇಡ, ಹಾಗೇನಾದರೂ ಬಿಚ್ಚಿದ್ರೆ ನಿನ್ನ ಉಸಿರನ್ನೇ ನಿಲ್ಲಿಸಿಬಿಡ್ತೀನಿ. ಈಗಾಗಲೇ ನಿನ್ನ ಅಣ್ಣ ನನ್ನ ವಿರುದ್ಧ ತಿರುಗಿ ಬಿದ್ದಿದ್ದಕ್ಕೆ ಎಂಥ ಶಿಕ್ಷೆ ಕೊಟ್ಟಿದ್ದೀನಿ ಅನ್ನೋದು ನಿಂಗೂ ಗೊತ್ತು. ಬಾಯಿ ಮುಚ್ಕೊಂಡು ನೀನು ಬಿದ್ದಿರಬೇಕು. ನಾಳೆಯಿಂದ ನೀನು ಕಾಲೇಜ್ಗೆ ಕೂಡ ಬರೋ ಹಾಗಿಲ್ಲ. ತಲೆ ಕೆಟ್ಟರೆ ನಿನ್ನನ್ನು ಇಲ್ಲೇ ಈ ಕ್ಷಣನೇ ಮುಗಿಸಿಬಿಡ್ತೀನಿ, ಹುಷಾರ್. ನನ್ನ ಮಾತು ಮೀರಿ ಕಾಲೇಜ್ಗೆ ಬಂದೆ ಅಂತ ಇಟ್ಕೋ, ನಿನ್ನ ಅಣ್ಣ ಅದಕ್ಕೆ ಇಬ್ಬರನ್ನು ಕೂಡ ಮುಗಿಸಿ ಯಮಲೋಕಕ್ಕೆ ಪಾರ್ಸಲ್ ಮಾಡಿ ಬಿಡ್ತೀನಿ ಎಂದವನೇ ಅವಳನ್ನು ಅಲ್ಲಿಯೇ ನೆಲಕ್ಕೆ ತಳ್ಳಿ ಲೈಟ್ ಆಫ್ ಮಾಡಿ ಮಂಚದ ಮೇಲೆ ಉರುಳಿಕೊಂಡರು. ಸಂತೋಷದ ದಿನ ಆಗಬೇಕಿದ್ದ ಮದುವೆಯ ದಿನ ಅವಳ ಪಾಲಿಗೆ ಅತ್ಯಂತ ಕೆಟ್ಟ ದಿನ ಆಗಿತ್ತು. ಮನಸ್ಸಿನಲ್ಲಿಯೇ ತನಗೆ ತಾನೇ ಸಾವಿರ ಸಲ ಶಪಿಸಿಕೊಂಡು ಬಿಕ್ಕುತ್ತಾ ಅಲ್ಲಿಯೇ ಮುದುಡಿ ನಿದ್ದೆಗೆ ಜಾರಿದ್ದಳು ಸಾರಿಕಾ. ಮುಂದುವರಿಯುವುದು. ತುಂಬ ದಿನಗಳ ನಂತರ ಹಾಕ್ತಾ ಇದ್ದೀನಿ. ಕತೆ ಮರ್ತಿಲ್ಲ ಅಲ್ವಾ? ಮರ್ತಿದ್ರೆ ಒಂದ್ಸಲ ನೆನಪು ಮಾಡ್ಕೊಳ್ಳಿ. ಈ ಜೋಡಿ ಕೂಡ ಪ್ರಪಂಚದಲ್ಲಿ ಇದ್ರು ಅಂತ. ಪ್ರಪಂಚ ಅಂದರೆ ಈ ಪ್ರಪಂಚ ಅಲ್ಲ, ನನ್ನ ಕಥಾಲೋಕದ ಪ್ರಪಂಚದಲ್ಲಿ. ಓಕೆ.